ಹಾಯ್ ಫ್ರೆಂಡ್ಸ್, Kanchana Loka ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಂಬ ಸುಲಭವಾದಂಥ ಒಂದು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀವಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ, ಹಾಗೆ ನಾವು ಮಾಡುವಂಥ ರೆಸಿಪಿಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಇವತ್ತು ನಾವು ಮಾಡ್ತಾ ಇರೋದು ಸಿಂಪಲ್ ಆದಂಥ ಒಂದು ಹೀರೆಕಾಯಿ ಬೋಂಡ. ಹೀರೆಕಾಯಿಂದ ನಾವು ಯಾವುದೇ ಒಂದು ಪದಾರ್ಥ ಮಾಡಬೇಕು ಅಂತ ಹೇಳಿದರೂ ಕೂಡ ನಾವು ಅದ್ರ ಮೇಲಿನ ಸಿಪ್ಪೆಯನ್ನು ಮೊದಲು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾವು ಕೂಡ ಈ ಥರ ಸಿಪ್ಪೆಯನ್ನು ತೆಗೆದುಕೊಳ್ತಾ ಇದ್ದೀವಿ. ಸಿಪ್ಪೆ ತೆಗೆದಂತಹ ಸಿಪ್ಪೆಯನ್ನು ಕೂಡ ಬಳಸಿ ಚಟ್ನಿಯನ್ನು ಕೂಡ ಮಾಡ್ತಾರೆ ಹೀರೆಕಾಯಿದು. ಅದು ತುಂಬಾ ರುಚಿಯಾಗಿರುತ್ತೆ. ಈ ಥರ ಹೀರೆಕಾಯಿ ಸಿಪ್ಪೆಯನ್ನು ತೆಗೆದುಕೊಂಡ್ಮೇಲೆ ಅದನ್ನು ಚೆನ್ನಾಗಿ ತೊಳ್ಕೊಂಬಿಟ್ಟು ಹೀರೆಕಾಯಿ ಬೋಂಡ ಮಾಡಲಿಕ್ಕೆ ಈ ಥರ ಗಾಲಿ ಗಾಲಿ ಥರವಾಗಿ ಕಟ್ ಮಾಡ್ಕೋಬೇಕು. ಒಂದು ಹೀರೆಕಾಯಲ್ಲೇ ಇಡೀ ಮನೆ ಮಂದಿ ತಿನ್ನುವಷ್ಟು ಬೋಂಡ ರೆಡಿಯಾಗುತ್ತೆ. ಎರಡು ಹೀರೆಕಾಯಿ ಇದ್ದರೂ ಕೂಡ ಇನ್ನೂ ತುಂಬ ಜಾಸ್ತಿನೇ ಆಗುತ್ತೆ. ನಾವು ಒಂದು ಹೀರೆಕಾಯನ್ನು ಬಳಸಿ ಇವತ್ತು ಬೋಂಡವನ್ನು ಮಾಡ್ತಾಯಿದ್ದೀವಿ. ಈ ಥರ ಗಾಲಿಯಾಗಿ ಕಟ್ ಮಾಡ್ಕೊಂಡಾದಮೇಲೆ ಈ ಥರ ರೆಡಿಯಾಗುತ್ತೆ ಹೀರೆಕಾಯಿ. ನಂತರ ನಾವಿದಕ್ಕೆ ಕಡಲೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಕಡಲೆ ಹಿಟ್ಟು 2 ಚಮಚ ಕಡಲೆ ಹಿಟ್ಟನ್ನು ತಗೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ಉಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಖಾರವನ್ನು ಮತ್ತು ಉಪ್ಪನ್ನು ಬೆರೆಸಿ ಅಜ್ವಾನವನ್ನು ಹಾಕಿ ಚೆನ್ನಾಗಿ ಒಂದು ಈ ತೆಳುನೂ ಅಲ್ಲ ಹಾಗೆ ತುಂಬ ಗಟ್ಟಿನೂ ಅಲ್ಲ, ಮಿರ್ಚಿ ಮೆಣಸಿನ್ಕಾಯಿ ಮಿರ್ಚಿ ಬಿಡಲಿಕ್ಕೆಲ್ಲ ಯಾವ ಥರ ಪ್ರಿಪೇರ್ ಮಾಡ್ಕೊಳ್ತೀವೋ ಆ ಥರ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಅದು ಕಲಸುವಾಗ ಗೊತ್ತಾಗುತ್ತೆ. ನಾವು ಯಾಕಂದರೆ ಹೀರೆಕಾಯಿನ ಅದರಲ್ಲಿ ಅದ್ದಿ ಬಿಡೋದ್ರಿಂದ ನಮಗೆ ಅದು ಕಲಸುವಾಗ ಒಂದು ಐಡಿಯಾ ಸಿಗುತ್ತೆ ಯಾವ ಥರ ಅಂತ ಹೇಳಿ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಬೇಕು. ಕಲಿಸ್ಕೊಂಡಾದಮೇಲೆ ನಾವು ಎಣ್ಣೆನ ಬಿಸಿ ಮಾಡಲಿಕ್ಕೆ ಆಲ್ರೆಡಿ ಇಟ್ಟಿದ್ದೀವಿ. ಎಣ್ಣೆ ಕಾದಿದೆ. ಈಗ ನಮ್ಮ ಹೀರೆಕಾಯಿ ಬೋಂಡ ಕ್ರಿಸ್ಪಿಯಾಗಿ ಬರಬೇಕು ಅಂತ ಹೇಳಿದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಅದಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಹಾಗೆ ಒಂದೊಂದಾಗಿ ಹೀರೆಕಾಯನ್ನು ಕಡಲೆ ಹಿಟ್ಟಲ್ಲಿ ಅದ್ದಿ ಈ ಥರ ಬಿಡ್ತಾಯಿದ್ದರೆ ಅದು ಉಬ್ಬಿ ಬರುತ್ತೆ. ಈ ಹೀರೆಕಾಯಿ ಬೋಂಡ ಮಾಡೋದು ಕೂಡ ತುಂಬಾ ಸುಲಭ, ಹಾಗೆ ತುಂಬ ರುಚಿಯಾಗಿರುತ್ತೆ ಕೂಡ. ಮಧ್ಯಾಹ್ನ ಊಟದ ಜೊತೆ ಆಗಿರ್ಬೋದು, ಸಂಜೆ ಸ್ನ್ಯಾಕ್ಸಿಗೆ, ಹಾಗೆ ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅನಿಸಿದ್ರು ಕೂಡ ಇದನ್ನು ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಅಂತ ಹೇಳಿ ಹೇಳ್ಬೋದು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ ಫ್ರೆಂಡ್ಸ್. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ರಿಗೂ.